ಹೇಳಿ.
ಜೈ ಪ್ರಕಾಶ್ ಅವರಾ?
ಹೌದು ಸರ್.
ನಮಸ್ತೆ, ನನ್ನ ಹೆಸರು ಬಳಗಾರ್ ಅಂತ ನಿಮ್ಮ ವಾಣಿಯಿಂದ ಮಾತಾಡ್ತಾ ಇದ್ದೀನಿ.
ಸರ್ ನಮಸ್ತೆ, ಹೇಳಿ ಸರ್.
ನಮಸ್ತೆ. ಏನಾಯಿತು 3ನೇ ತಾರೀಕು ನಿಮ್ಮ ಏರಿಯಾದಲ್ಲಿ?
ಸರ್ ಅದು ಅವರು ಕನ್ಸ್ಯೂಮರು ನಮ್ದು ಇನ್ಫಾರ್ಮ್ ಮಾಡ್ದೇ ಅವರೇ ಹೋಗಿ ಡಿವಲ್ ಹಾಕೋಕೆ ಹೋಗಿ, HT fuse ಹಾಕೋಕೆ ಹೋಗಿ ಕ್ರಾಸ್ ಟಚ್ ಮಾಡಿಕೊಂಡು ಇದಾಗಿದೆ ಸರ್.
ಏನಾಗಿದೆ?
TC flash ಹೋಗಿದೆ.
TC ಹೆಂಗೆ ಸರ್ ಫ್ಲಾಶ್ ಓವರ್ ಆಗುತ್ತೆ ಟಚ್ ಆದರೆ?
ಅಲ್ಲಿ ಡಿವಲ್ ತೊಗೊಂಡೋಗಿ ಕ್ರಾಸ್ ಟಚ್ ಮಾಡಿದ್ರು ಸರ್. TC earthing ಇರುತ್ತಲ್ಲ, ಅದು ಅರ್ಥಿಂಗ್ ಬಾಡಿ ಟಚ್ ಆಗಿದೆ ಸರ್.
ಆಯಿತು
ಅದು ಬಾಡಿ ಟಚ್ ಆಗಿ TC flash ಆಗಿದೆ.
sir, body touch ಆದರೆ ನಿಮ್ಮ ಟ್ರಾನ್ಸ್ಫಾರ್ಮರ್ ಇದಾಗಬೇಕು, ಇಲ್ಲ ಫ್ಯೂಸ್ ಹೋಗಬೇಕು, ಇಲ್ಲ ಟ್ರಿಪ್ ಆಗಬೇಕು.
ಇಲ್ಲ
TCನೇ ಹೆಂಗೆ ಬ್ಲಾಸ್ಟ್ ಆಗ್ಬಿಡುತ್ತೆ?
ಅಲ್ಲ, ಅರ್ಥಿಂಗ್ ಬಂದಿರ್ತಲ್ಲ ಸರ್, ಡಿವಲ್ ಅರ್ಥಿಂಗು ಮತ್ತು ಇದು ಬಂದಿರ್ತಲ್ಲ ಸರ್, ಅದು ಅರ್ಥಿಂಗ್ ಡಿವಲ್ ಅರ್ಥಿಂಗು.
ಆಗಲಿ.
ಹಾಂ, ಅದು ಅರ್ಥಿಂಗ್ ಸರ್.
ಅಲ್ಲ ಸರ್, ನಾನು ಕೇಳ್ತಾ ಇರೋದು ಇವಾಗ ಆಯಿತು, ನಿಮ್ಮ ಪ್ರಕಾರ ನ್ಯೂಟ್ರಲ್ಲು ಫೇಸು ಟಚ್ ಆಯಿತು ಅಂತಲೇ ಇಟ್ಕೊಳ್ಳೋಣ.
ನ್ಯೂಟ್ರಲ್ ಅಲ್ಲ ಸರ್, 11 KV sir, 11 KV.
11 KV ಆಯಿತು sir, 11 kV to body touch ಆಗಿದೆ ಅಂತ ನೀವು ಹೇಳ್ತಾ ಇರೋದಲ್ವಾ?
ಹೌದು ಹೌದು.
ಅದೇ ಸರ್ TC blast ಹೆಂಗಾಗುತ್ತೆ ಅದಕ್ಕೆ?
ಅದು ಅರ್ಥಿಂಗ್ ಬಂದಿರುತ್ತೆ ಸರ್, ಅರ್ಥಿಂಗ್ಗೆ ಟಚ್ ಮಾಡಿದ್ದಾರೆ, POಗೆ ಟಚ್ ಮಾಡಿದ್ದಾರೆ ಅವರು. ಅದು ಕ್ರಾಸ್
ಸರ್ ಇವಾಗ TC blast ಆಗಬೇಕಂದ್ರೆ ಎರಡು ಕಾರಣ, ಒಂದು ಆಯಿಲ್ ಇಲ್ಲದೆ ಇರ್ಬೋದು, ಅಥವಾ TC over heat ಆಗಬೇಕು.
ಇಲ್ಲ ಸರ್, ಅಲ್ಲಿ ಇರೋದೇ ಎರಡು ಇನ್ಸುಲೇಷನ್ ಸರ್, ಅದು ಓವರ್ ಹೀಟಾಗಿ ಚಾನ್ಸೇ ಇಲ್ಲ, ಎರಡೇ ಇನ್ಸುಲೇಷನ್ ಇರೋದು.
ಮತ್ತು ಎರಡು ಇನ್ಸ್ಟಲೇಷನ್ಗೆ ಅದೇಂಗೆ ಬ್ಲಾಸ್ಟ್ ಆಗ್ಬಿಡುತ್ತೆ?
ಅದೇ ಸರ್, ಅದಕ್ಕೆ ಕ್ರಾಸಮ್ಗೆ ಟಚ್ ಆಗಿದ್ದು ಅರ್ಥಿಂಗ್ ಆಗಿ ಬ್ಲಾಸ್ಟ್ ಆಗಿದೆ ಸರ್, ಅದು ಬ್ಲಾಸ್ಟ್ ಆಗಿದೆ ಅದು.
ಕೇಸೇ ಅರ್ಥ ಆಗ್ತಿಲ್ವಲ್ಲ ಇದು. ಓಕೆ, ಇವಾಗ ಇರೋ ಎರಡು ಇನ್ಸ್ಟಾಲೇಷನ್ಗೆ ಫ್ಯೂಸ್ ಹೆಂಗೆ ಹೋಯ್ತು ಸರ್ ಮತ್ತೆ ಅದು?
ಹೌದು ಸರ್, ಹೌದು ಸರ್. ಅದು ಫ್ಯೂಸ್ ಹೋಗಿದೆ ಸರ್. ಇವರೇ ಮಾಡಿದ್ರೆ ಮನೆಗೆ ಅವತ್ತು ಲೈನ್ ಟ್ರಬಲ್ ಇತ್ತು ನಮ್ಮದು.
ಓಕೆ ಓಕೆ
ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ ಅವರು. ಅವ್ರೇನು ಮಾಡಿದ್ರೆ ನಿಮ್ಮ ಮನೆಗೆ ಬ್ಯಾಂಡ್ ಬೇಕಲ್ಲ ಅಂದ್ಬಿಟ್ಟು ಏನು ಮಾಡಿದ್ರೆ ಕಲ್ಲು ಹಾಕ್ಕೊಳಕ್ಕೆ ಹೋಗಿದ್ದಾರೆ ಅವರೇ.
ಓಕೆ.
ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ ಅವರು. ನಾವು ಅವತ್ತು ಕಂಬ ಮುರಿದೋಗಿ ವಿಂಡೋ ಡ್ರೈವ್ ಆಗಿ
ಹ್ಞೂ, ಯಾವತ್ತು 3ನೇ ತಾರೀಕು ಕಂಬ ಇದು ಗಾಳಿ ಮಳೆಗೆ?
ಹೌದು ಸರ್, ಹೌದು ಸರ್. ಅವತ್ತು ನಾನು ಚಾರ್ಮಳ್ಳಿಲಿ ಕಂಬ ಇಸ್ತಾ ಇದೆ, ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ ಇವರು.
ಹಾಂ ಸರಿ. ಹ್ಞೂ ಹ್ಞೂ.
ಆಮೇಲೆ ಯಾರು ಹೋಗ್ಬೇಕಾದ್ರೆ ನಮ್ಮ ಲೈನ್ ಮಂಗ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡಪ್ಪ ಅಲ್ಲಿ TCಗೆ ಬೆಂಕಿ ಬಿದ್ದೈತೆ ಅಂತ ಹೇಳಿದ್ರೆ ನಾವು ನಮ್ಮವರೆಲ್ಲ ಹೋಗಿ ಅಲ್ಲಿಗೆ ಹೋಗಿ ಬೆಂಕಿ ಎಲ್ಲ ಜೀವತ್ತೆಲ್ಲ ಓಪನ್ ಮಾಡಿ ಬೆಂಕಿ ಆಫ್ ಮಾಡೈತಲ್ಲ ಸರ್.
ಇಲ್ಲ ಸರ್, ಇವಾಗ ನನಗೆ ಅರ್ಥ ಆಗ್ತಿಲ್ಲ ಏನು ಗೊತ್ತಾ, ಆಯಿತು ನಿಮ್ಮ ಪ್ರಕಾರ ಬಾಡಿಗೆ ಟಚ್ ಆಯಿತು 11 kV ಅಂದ್ರೂ ಬ್ಲಾಸ್ಟ್ ಹೆಂಗಾಯಿತು ಅನ್ನೋದು ಅರ್ಥ ಆಗ್ತಿಲ್ಲ. ನಿಮ್ಗೆ ಅರ್ಥ ಆಯ್ತಾ ಅದು ಹೆಂಗೆ ಬ್ಲಾಸ್ಟ್ ಆಯಿತು ಅಂತ? ಆಗುತ್ತಾ ಹಂಗೆ ಬ್ಲಾಸ್ಟು?
ಅದು ಅಲ್ಲ ಸರ್, ಅದು ನೀವು ಅದು ಅರ್ಥಿಂಗ್ ಮಾಡಿದ್ರಲ್ಲ ಸರ್ ಜಿ ವೈರು, ಆ ಜಿ ವೈರು TCಗೆ ಅರ್ಥಿಂಗ್ ಮಾಡಿದ್ರು.
ಆಯಿತು.
TC earthing ಬಂದು ಬಾಡಿ ಅರ್ಥಿಂಗ್ ಮಾಡಿದ್ರಲ್ಲ.
ಓವರಾಲಾಗಿ ಸರ್ ಏನು ಗೊತ್ತಾ ನಾನು ಹೇಳೋದು, ನೀವು ಯಾವುದೋ ಕಿತ್ತೋಗಿರೋ ಗುತ್ತಿಗೆದಾರನಿಗೆ ಕೆಲಸ ಕೊಟ್ಟಿರ್ತೀರ, ಯಾವುದೋ ಒಬ್ಬ RC ಗುತ್ತಿಗೆದಾರ ಕೆಲಸ ತಗೊಂತಾನೆ, ಅವ್ನ ಪಾಡಿಗೆ ಅವ್ನಿಗೆ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡೋಗ್ತಾನೆ. ಯಾವುದಕ್ಕೂ ನಿಮ್ಮ ನಾನು ಬೇಕಾದ್ರೆ ರೂರಲಲ್ಲಿ ಪ್ರೂವ್ ಮಾಡ್ತೀನಿ, ಯಾವುದಕ್ಕೂ ಅರ್ಥಿಂಗ್ ಇರಲ್ಲ, ಬಾಡಿನೇ ಅರ್ಥಿಂಗ್ ಇರಲ್ಲ, ನ್ಯೂಟ್ರಲ್ ನೆಟ್ಗಿರಲ್ಲ, ಏನೂ ಸರಿ ಇರಲ್ಲ.
ಇಲ್ಲ ಸರ್, ಇದರಲ್ಲಿ ಇದೆ ಸರ್, ಇದರಲ್ಲಿ ಇದು ಆ ಥರ ಆಗಿದೆ ಸರ್ ಇದು.
ಸರಿ, ಯಾವಾಗ ಬಂದರೆ ನನಗೆ ಎಕ್ಸ್ಪ್ಲನೇಷನ್ ಕೊಡ್ತೀರಾ, ಯಾವಾಗ ತೋರಿಸ್ತೀರಾ ನನಗೆ ಸ್ಪಾಟ್ನ?
ಬನ್ನಿ ಸರ್, ನೀವು ಯಾವಾಗಾರು ಬನ್ನಿ ಸರ್.
ಹಾಂ, ಅಲ್ಲ ಸರ್, ಒಂದು ಅಮಾಯಕ ಜೀವ ಹೋಯ್ತಲ್ಲ ಸರ್, ಏನು ಸರ್ ಇವೆಲ್ಲ?
ಸರ್ ಅವರು ಇನ್ಫಾರ್ಮ್ ಮಾಡಿದ್ರು ಸರ್, ನಾವು ಯಾವುದೇ ಕಾರಣಕ್ಕೂ ಕನ್ಸ್ಯೂಮರ್ನ ಹತ್ತಕ್ಕೂ ಬಿಡಲ್ಲ ಸರ್ ನಾವು.
ಇವಾಗ ಇನ್ಸ್ಪೆಕ್ಟ್ರೇಟ್ ಬಂದ್ರಾ?
ಬಂದಿಲ್ಲ ಸರ್, ಬಂದು ಅವತ್ತೇ ಮಾಡ್ತೀವಿ
ಆಬ್ವಿಯಸ್ಲಿ ಇನ್ಸ್ಪೆಕ್ಟ್ರೇಟ್ ಅವ್ರು ನಿಮ್ಮ ಪರವಾಗಿ ಮಾತಾಡ್ತಾರೆ.
ಇಲ್ಲ ಸರ್, ಅವರು ನಮ್ಮ ಪರವಾಗಿ ಇರೋದು ಏನೈತೆ ಅವ್ರು.
ಸಾರ್, ಎಷ್ಟು ಕೇಸಲ್ಲಿ ಇವತ್ತಿನವರೆಗೂ ಡಿಪಾರ್ಟ್ಮೆಂಟ್ ಮೇಲೆ ವಿರುದ್ಧವಾಗಿ ಏನು ಬರ್ದಿದ್ದಾರೆ ಅವರು? ಡಿಪಾರ್ಟ್ಮೆಂಟ್ ತಪ್ಪುಗಳ ಬಗ್ಗೆ ಎಲ್ಲಿ ತೋರಿಸಿದ್ದಾರೆ ಇನ್ಸ್ಪೆಕ್ಟ್ರೇಟ್ ಅವ್ರು ಇವತ್ತುವರೆಗೂ?
ಸರ್, ನಮ್ಮ ತಪ್ಪು, ನಮಗೇನೋ ಇನ್ಫಾರ್ಮ್ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ.
ಎಷ್ಟು ತಪ್ಪುಗಳು ತೋರ್ತಾನೆ ಸರ್? ಅಲ್ಲ ಸರ್, ಇವಾಗ ಒಬ್ಬ ಮನುಷ್ಯ ಅವನಷ್ಟಕ್ಕೆ ಅವನೇ ಹೋಗಿ ಫ್ಯೂಸ್ ಹಾಕತ್ತಾನೆ ಅಂದರೆ ನೀವೆಲ್ಲ ಅವ್ರಿಗೆ ಅವಕಾಶ ಕೊಡಲಿದ್ದಂಗೆ ಹಾಕತ್ತಾರ ಇವತ್ತು?
ಸರ್, ನನಗೆ ಇನ್ಫಾರ್ಮ್ ಇಲ್ಲ ಸರ್, ನನಗೆ ಇನ್ಫಾರ್ಮ್ ಮಾಡಿಲ್ಲ ಯಾವುದೇ ಕಾರಣ.
ನಾನು ಹೇಳ್ತಿರೋದು ಪ್ರೆಸೆಂಟ್ ಸಿಚುವೇಶನ್ ಅಲ್ಲ ಸರ್, ಇವತ್ತು ಏನು ನಡೆದಿದೆಯಲ್ಲ ಈ ಘಟನೆಗಲ್ಲ, ಇದಕ್ಕಿಂತ ಹಿಂದೆ ಇವತ್ತು ಒಬ್ಬ ರೈತ, ನೀವು ಪ್ರತಿಯೊಂದು ಹಳ್ಳಿಯಲ್ಲೂ ಇದೇ ಆಗ್ತಾ ಇರೋದು.
ಹಾಂ.
Because ನಿಮಗೆ ಟೈಮಿಗೆ ಆ ಕೇಸ್ನ ಅಟೆಂಡ್ ಮಾಡೋಕ್ಕಾಗಲಿದ್ದಾಗ, ಕಂಪ್ಲೇಂಟ್ ಅಟೆಂಡ್ ಮಾಡಲಿಕ್ಕಾಗದಾಗ ಅವರು ಸೆಲ್ಫಾಗಿ ಹೋಗ್ತಾರೆ, ಸೆಲ್ಫಾಗಿ ಹೋಗಿ ಈ ಥರ ಮಾಡ್ಕೋತಾರೆ.
ಇಲ್ಲ ಸರ್, ನಾವು ಅವರು ಇನ್ಫಾರ್ಮ್ ಮಾಡಿರೋ sir, within half an hour ಒಳಗಡೆ ಅಟೆಂಡ್ ಮಾಡ್ಕೊಡ್ತಿದ್ವಿ.
ಹಾಂ
ಅವ್ರು ಏನು ಮಾಡೋದು, ನಾವು ಟ್ರಬಲ್ ಇದ್ವಲ್ಲ, ಕಂಬ ಎಲ್ಲ ಮುರಿದೋಗಿತ್ತು, ವಿಂಡೋ ಟ್ರಬಲ್ ಆಗಿತ್ತಲ್ಲ, ಸೊ ಅಂದ್ಬಿಟ್ಟು ನಾವು ಆ ಕಡೆ ಇದ್ವಿ, ಅವ್ರು ಇನ್ಫಾರ್ಮ್ ಮಾಡಿದ್ದಾರೆ ನಮಗೆ, ಅವ್ರಾಗ ಅವರೇ ಇದು ಮಾಡ್ಕೊಂಡಿದ್ದಾರೆ ಸರ್.
ಹಾಂ.
ಈಗ
ಇದು ಎಲ್ಲಿ ಎಕ್ಸಾಕ್ಟ್ ಸ್ಪಾಟ್ ಎಲ್ಲಿದು?
ಇದು ಜೈಪುರ ಗೇಟು ಸರ್, ಜೈಪುರ ಗೇಟಲ್ಲಿ ಸರ್.
ಜೈಪುರ ಗೇಟು. ಅವ್ರದ್ದು ಸ್ವಂತ ತೋಟದ್ದು ಅದು, ಸೆಲ್ಫ್ ಎಕ್ಸಿಕ್ಯೂಷನ್ TCನ ಡಿಪಾರ್ಟ್ಮೆಂಟ್ ಅದು?
ಇಲ್ಲ ಸರ್, ಲೇಔಟ್ TC ಅದು.
ಲೇಔಟ್ TCನಾ?
ಹಾಂ, ಲೇಔಟ್ TC sir ಅದು.
ಆ ಲೇಔಟಲ್ಲಿ ಇವ್ರ ಜಮೀನಿತ್ತಾ?
ಇವ್ರು ಜಮೀನಿದೆ ಸರ್ ಇವ್ರದ್ದು.
ಇವ್ರ ಜಮೀನಲ್ಲಿರೋ ಲೇಔಟ್, ಇವ್ರು ಲೇಔಟ್ ಮಾಡಿದ್ರಾ ಜಮೀನಲ್ಲಿ?
ಇವು ಲೇಔಟಲ್ಲಿ, ಲೇಔಟ್ಗೆ ಅಂದರೆ ಅವ್ರ ಮನೆಗೆ ಸರ್ವಿಸ್ ಹೋಗಿರೋದು ಸರ್.
ಅಂದರೆ ಇವ್ರದ್ದು ಮನೆ ಇದೆಯಾ ಅಲ್ಲಿ?
ಹಾಂ, ಮನೆ ಇದೆ ಸರ್, ಮನೆ ಇದೆ.
ಓಕೆ, ಇವರು ಮನೆ ವಾಸ ಮಾಡ್ತಿರೋಂಥ ಆ ಲೇಔಟಲ್ಲಿ ಇವ್ರು ಜಾಗ ತಗೊಂಡಿದ್ದ ಹಂಗಂದರೆ?
ಹೌದು ಸರ್, ಹೌದು ಸರ್.
ಓಕೆ, ಇವ್ರು ಜಾಗ ತಗೊಂಡು ವಾಸ ಮಾಡ್ತಾಯಿದ್ರು, ಕರೆಂಟ್ ಹೋಗಿದೆ ಅಂತ ಹೇಳ್ಬಿಟ್ಟು ಫ್ಯೂಸ್ ಹಾಕಕ್ಕೆ ಹೋಗಿದ್ದಾರೆ ಇವರು, ಕರೆಕ್ಟ್ ಅಲ್ವಾ?
ಹಾಂ, ಹೋಗಿದ್ದಾರೆ, ಹೌದು ಸರ್, ಹೌದು.
ಫ್ಯೂಸ್ ಹಾಕಕ್ಕೆ ಹೋದಾಗ ಅಲ್ಲಿಯ ನಿಮ್ಮ ನ್ಯೂಟ್ರಲ್, ಅರ್ಥಿಂಗ್, ವಾಟೆವರ್ ಅದು ನಿಮಗೆ 11 kV touch ಆಗಿರೋದ್ರಿಂದ TC blast ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಸರ್, ಹೌದು.
ಇನ್ಸ್ಪೆಕ್ಟ್ರೇಟ್ ಅವ್ರು ಬಂದೋದ್ರಾ?
ಬಂದಿದೆ ಸರ್.
ಯಾವತ್ತು ಬಂದೋದ್ರು?
ಅವತ್ತೇ ಬಂದರು. ಮೂರನೇ
3ನೇ ತಾರೀಕಿಗೆ ಬಂದೋದ್ರಾ? ಯಾಕೆ FIR ಮಾಡಿಸಿಲ್ಲ ನೀವು ಇದರಲ್ಲಿ ಸ್ಟೇಷನಲ್ಲಿ?
ಕೊಟ್ಟಿದ್ದೀನಿ ಸರ್, ಕಂಪ್ಲೇಂಟು ಕೊಟ್ಟಿದ್ದೀನಿ ಸರ್ ನಾನು.
ಕೊಟ್ಟಿಲ್ವಂತಲ್ಲ
ಕೊಟ್ಟಿದ್ದೀನಿ ಸರ್, ನಾನು ಅವತ್ತೇ ಕೊಟ್ಟಿದ್ದೀನಿ ಸರ್ ನಾನು.
ನೀವು ಅವ್ರ ಮೇಲೆ, ಕನ್ಸ್ಯೂಮರ್ ವಿರುದ್ಧನೇ ಕೊಟ್ರಂತೆ ನೀವು.
ಸರ್, ಅದು ನಮ್ಗೆ ಇನ್ಫಾರ್ಮ್ ಮಾಡದೆ ನಮಗೆ ಅವರಾಗ ಅವರೇ ಕೆಲಸ ಮಾಡ್ಕೊಳಕ್ಕೆ ಹೋಗಿದ್ದಾರೆ ಅಂತ ಕೊಟ್ಟಿದ್ದೀನಿ ಸರ್ ನಾನು.
ಓಕೆ, ಒಟ್ಟಲ್ಲಿ ನೀವು ಸೇಫ್ ಗಾರ್ಡ್ ಆಗಕ್ಕೆ ನೋಡ್ತೀರಾ?
ಹಾಂ ಸರ್, ನಾನು ಸೇಫ್ ಸರ್, ಅವರು ಪಾಪ ನಮಗೂ ಬೇಕಾದವರು, ಪಾಪ ಒಳ್ಳೆ ಮನುಷ್ಯ, ನಮ್ಗೆ ಆ ಥರ ಇದಿಲ್ಲ ಸರ್ ನನಗೆ.
ಹ್ಞೂ ಹ್ಞೂ
ಹಾಂ, ನನಗೂ ಬೇಕಾದವರು ಅವರು ಒಳ್ಳೆ ಮನುಷ್ಯನೇ ನಾನು ಹೇಳ್ತೀನಿ ಸರ್.
ಹ್ಞೂ
ನಾವು ಅದಕ್ಕೆ ಸರ್ ಈ ಥರ ಮಾಡೋಕೆ ಹೋಗಿದ್ದು ಈಗ ಆಗಿದೆ ಅಂತಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್ ನಾನು.
ಓಕೆ, ಇವಾಗ ಏನಾಯಿತು ನಿರ್ಧಾರ?
ಹ್ಞೂ. ಏನಾಗಿಲ್ಲ ಸರ್, ಇವತ್ತು ಅದು FIR ಆಗಿದೆ ಅಂತೆ ಸರ್.
ಓಕೆ, ಮತ್ತು ಇವತ್ತು FIR ಹೆಂಗಾಯಿತು?
ಪೋಸ್ಟ್ ಮಾರ್ಟಮ್ ಹೋಗಿ ಸರ್.
ಮೊನ್ನೆನೇ ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ
ಇಲ್ಲ ಸರ್, ನಾನು ಇಲ್ಲ ಸರ್, ಅವ್ರು ಕಂಪ್ಲೇಂಟ್ ಏನು ಕೊಟ್ಟಿಲ್ಲ ಅಂತ ಇವತ್ತು ಕೊಟ್ಟಿದ್ದಾರೆ ಸರ್. ಅದೇ
FIR ಯಾರ ವಿರುದ್ಧ ಆಗಿದೆ ಇವಾಗ?
ಈಗ ಗೊತ್ತಿಲ್ಲ ಸರ್, ಅದಕ್ಕೆ ನಮ್ಗೆ ಗೊತ್ತಿಲ್ಲ. ಈಗ ಹೋಗ್ತೀನಿ ಸರ್, ಹೋಗ್ತೀನಿ ಸರ್, ಇರ್ತೀನಿ ನಾನು.
ಓಕೆ, ನೀವು ಪೋಸ್ಟ್ಮಾರ್ಟಮ್ ಆಯಿತಾ ಇವತ್ತು?
ಈಗ ಆಗ್ಬೋದು ಸರ್, ಆಗ್ಬೋದು. ಹೋಗಿದ್ದಾರಂತೆ ಪೊಲೀಸ್ ಸರ್, ಬೆಂಗ್ಳೂರಿಗೆ ಹೋಗಿದ್ದಾರಂತೆ.
ಓಕೆ
ಹಾಂ, ಅದು ಆಗ್ಬೋದು ಸರ್.
ಓಕೆ, ಅವ್ರಿಗೆ ಎಷ್ಟು ಜನ ಮಕ್ಕಳು?
ಓ, ಇಬ್ಬರು ಮಗಳು ಸರ್, ಒಂದು ಹೆಣ್ಣು ಒಂದು ಗಂಡು ಸರ್.
ಒಂದು ಹೆಣ್ಣು ಒಂದು ಗಂಡು. ಇವ್ರ ವಯಸ್ಸು ಎಷ್ಟಿರ್ಬೋದು ಅಂದಾಜು?
45 ಸರ್, ಚಂದ್ರಯ್ಯ ಅನ್ನೋರಿಗೆ 45 ಇಯರ್ಸ್.
ಚಂದ್ರಯ್ಯ ಅಲ್ವಾ ಅವ್ರ ಹೆಸರು?
ಹಾಂ, ಹೌದು ಹೌದು ಸರ್,
ಲೋಕಲ್ ರಾಮನಗರದವರು.
ಹೌದು ಸರ್. ಕುರುಬಳ್ಳಿ, ಪೇಟೆ ಕುರುಬಳ್ಳಿ.
ಓಕೆ, ಈ ಹಾಂ ಕುರುಬ್ರಳ್ಳಿ. ಅದು ಲೇಔಟ್ ಯಾವುದು?
ಅಪ್ರಮೇಯ ಲೇಔಟ್ ಅಂತ ಸರ್, ಅಪ್ರಮೇಯ ಬಡಾವಣೆ ಇದೆ.
ಅಪ್ರಮೇಯ ಬಡಾವಣೆ ಅಂತನಾ?
ಹೌದು ಸರ್.
ಓಕೆ, ಯಾರೋ ಸೆಲ್ಫ್ ಎಕ್ಸಿಕ್ಯೂಷನಲ್ಲಿ ಹಾಕಿದಂಥ TCಗೆ ಇವರು ಫ್ಯೂಸ್ ಹಾಕಕ್ಕೆ ಹೋಗಿ ಅವರ ಜೀವನ ಕಳ್ಕೊಂಡಿದ್ದಾರೆ.
ಹಾಂ, ಹೌದು ಸರ್.
3ನೇ ತಾರೀಕು ಬರ್ನಾಗಿರೋದು, ನಿನ್ನೆ ತೀರ್ಕೊಂಡಿರೋದು ಅಲ್ವಾ?
ಹೌದು ಸರ್. ಹೌದು ಸರ್.
7ನೇ ತಾರೀಕು ತೀರ್ಕೊಂಡಿದ್ದಾರೆ.
ಹೌದು ಸರ್.
ಎಸ್ ಸರ್, ಇದು ಪ್ರತಿಯೊಬ್ಬರಿಗೂ ಪಾಠ ಆಗ್ತಾ ಹೋಗಬೇಕು. Because ನಿಮ್ಗೇನು ರಾಮನಗರದಲ್ಲಿ ಹೊಸ ಕೇಸ್ ಅಲ್ಲ ಇದು, I am right?
ಹೌದು ಸರ್.
ಹಾಂ, ಮೊನ್ನೆ ಇನ್ನೂ 2 ತಿಂಗಳಾಗಲಿಲ್ಲ, ಒಬ್ಬ ಯಾರೋ ಗುತ್ತಿಗೆದಾರನ ನೌಕರನ ಬಂದು ಅಲ್ಲೂ 11 KV accident ಆಗಿ ಸತ್ತೋದ, ಕರೆಕ್ಟಾ?
ಹೌದು ಸರ್. ಹೌದು ಸರ್.
ಅದು ನಿಮ್ಮ ಏರಿಯಾನೇನಾ?
ನಮ್ಮೇನಿಲ್ಲ ಸರ್, ನಮ್ಮೇನಿಲ್ಲ ಸರ್.
ನಿಮ್ಮ ಪಕ್ಕದ್ದು?
ಇದ್ದಾರೆ ನನ್ನ ಅಂಡರ್ ಇದೆ ಫಸ್ಟ್ ಸರ್, ಹಿಂಗಾಗಿ
ನಿಮ್ಮದು ಇದು ಯಾವುದು? ನಿಮ್ಮದು ರೂರಲ್ಲ ಅರ್ಬನಾ?
Rural sir, rural sir.
ನಿಮ್ಮದು ರೂರಲ್ ಸಬ್ ಡಿವಿಷನ್ನು.
ಹೌದು ಸರ್.
ನಿಮ್ಮ AW ಹೆಸರೇನು?
ಚಂದನ ಅಂತ ಸರ್.
ಚಂದನ ಅಂತ.
ಹೌದು.
ಓಕೆ, ಇವಾಗ FIR ಯಾರ ವಿರುದ್ಧ ಆಗಿದೆ ಅಂತ ಗೊತ್ತಿಲ್ಲ, ಕಂಪ್ಲೇಂಟು ನಿನ್ನೆ ಕೊಟ್ಟಿದ್ದಾರೆ ಅವರು.
ಹೌದು ಸರ್.
ಓಕೆ, ನೀವು ಅವತ್ತು ಕೇಸ್ನ ಅದು ಆಕ್ಸಿಡೆಂಟ್ ಆಗಿದ್ದೀನ ನೀವು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಪೊಲೀಸ್ ಸ್ಟೇಷನಲ್ಲಿ.
ಹೌದು ಹೌದು ಸರ್. ಹೌದು ಸರ್.
ಓಕೆ, ನಿಮ್ಮದು FIR ಆಗಿದೆಯಾ?
ನಂದು FIR ಆಗಿಲ್ಲ ಸರ್. ಅವ್ರೇನು ಕಂಪ್ಲೇಂಟ್ ಕೊಟ್ಟಿಲ್ಲ. ಹೋಗಪ್ಪ ನೀನು ಮೊದಲು ಇದು ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದೆ, ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಪೇಷಂಟ್ ನೋಡು ನೀನು ಅಂತಂದರು.
ಹಾಂ,
ನಾನು ಅವರು
ಅದು ಹೆಂಗೆ ಸರ್ ನೀವು ಕಂಪ್ಲೇಂಟ್ ಕೊಟ್ಮೇಲೆ ಯಾರ ವಿರುದ್ಧ ಆದರೂ ಒಂದು FIR ಆಗಬೇಕಲ್ಲ? ಹ್ಞೂ,
FIR ಮಾಡಿಲ್ಲ ಸರ್.
ಏನೋ ಸರ್ ಇದು ಯಾವ ಥರ ಹೇಳಬೇಕು? ಇಲ್ಲೇನು ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳ್ಬೇಕಾ ಅಥವಾ ಪಬ್ಲಿಕ್ಗೆ ಹೇಳ್ಬೇಕಾ? ಯಾರಿಗೆ ಹೇಳಬೇಕು? ಏನು ನಡೀತಾ ಇದೆ? ಹಾಂ, ಏನೋ ಸರ್. ಓಕೆ, ನೋಡಿ ಸರ್, ಅದೇನಾಗಿದೆ ಇವಾಗೇನು ಅವ್ರಿಗೆ ಪರಿಹಾರ ಸಿಗುತ್ತಾ ಅಥವಾ ಹೆಂಗೆ ಅದು?
ಸರ್, ನಾನು ಆದಷ್ಟು ನನ್ನ ಕಡೆಯಿಂದ ನಮ್ಮ ಕಡೆ ಏನಾಗ್ತದೆ ನನ್ನ ಕಡೆ ಮಾಡ್ಕೊಡ್ತೀನಿ ಸರ್.
ನಿಮ್ಮ ಕಡೆಯಿಂದಲ್ಲ ಸರ್, ಕಂಪನಿಯಿಂದ ಏನಾಗುತ್ತೆ?
ನೋಡ್ತೀನಿ ಸರ್, ಟ್ರೈ ಮಾಡ್ತೀನಿ ಸರ್. ನಮ್ಮ ಸಾಹೇಬ್ರ ಜೊತೆ ಎಲ್ಲ ಮಾತಾಡ್ತೀನಿ, ಮೇಡಮ್ ಜೊತೆ ಎಲ್ಲ ಮಾತಾಡ್ಬಿಟ್ಟು.
ಓಕೆ, ನಿಮ್ಗೆ ಹೆಂಗೋ ಆಪ್ತರಲ್ವ ಈ ಅವರು, ಮಾತಾಡಿ ಅವ್ರ ಹತ್ರ.
ಸರ್ ಹಂಗೇನಿಲ್ಲ ಸರ್, ಆಗ್ತದೆ ಸರ್, ಅದು ಡ್ಯೂಟಿ ವಿಚಾರ ಅಲ್ವಾ ಸರ್, ಎಂದು ನಾನಾದ್ರೂ
ಅಲ್ಲ, what ever, ನಾನು ಅದನ್ನೇ ಹೇಳ್ತಿರೋದು.
ಹಾಂ
ಮಾತಾಡಿ ಈ ಅವ್ರ ಹತ್ರ, ಯಾಕಂದರೆ ಆಗಿದೆ ಇವಾಗ, ಖಂಡಿತ ಆಗಿದೆ, ಯಾರ್ದೋ ಒಬ್ರು ತಪ್ಪಿಂದನೇ.
ಎಲ್ಲ ಮಾಡ್ಕೊಡ್ತೀನಿ ಸರ್.
ಯಾಕಂದರೆ ನಿಮ್ಮ ಒಂದು ಲೂಸ್ನೆಸ್ ಇಲ್ಲ ಅಂದರೆ ಯಾವ ಒಬ್ಬ ರೈತ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಹೋಗ್ಬಿಟ್ಟು ಆ ಕೆಲಸ ಮಾಡಲ್ಲ, ಮಾಡೋಕ್ಕೂ ಆಗಲ್ಲ.
ಸರ್, ಯಾಕಂದರೆ ಅವರು 5 ನಿಮಿಷ 10 ನಿಮಿಷನೂ ವೆಯ್ಟ್ ಮಾಡಲ್ಲ.
ಹ್ಞೂ
ಈಗಿನ ಜನಗಳು ಹೆಂಗಂದ್ರೆ 10 ನಿಮಿಷನೂ ವೆಯ್ಟ್ ಮಾಡಲ್ಲ. ನಾವು ಬರ್ತೀವಿ ಅಂದರೆ ಅವ್ರಿಗೆ ಕಾಯಬೇಕು ಅನ್ನೋ ಜನ ಮನಸ್ಥಿತಿಲಿ ಇಟ್ಕೊಂಡಿದ್ದಾರೆ ಸರ್. ನಾವು ಬಂದು ಅಲ್ಲೇ ಇರ್ತಾರೆ, ಅಲ್ಲೇ ಅಲ್ಲೇ ಪಕ್ಕನೇ ಇದ್ದಾರೆ ಸರ್, ಗೇಟಿಂದ ಮುಂದೆನೇ ಇದ್ದಾರೆ ನಮ್ಮವರು.
ಹ್ಞೂ ಹ್ಞೂ ಹ್ಞೂ
5 ನಿಮಿಷ ಹೇಳಿದರೆ ಇದು ಸರಾಸರಿಗೆ ಹೇಳ್ತಿದ್ರು, ಹಿಂಗಾಗೈತೆ, ಹಿಂಗೆ ನೋಡಿ ಹಿಂಗೆ ಮಾಡಿ, ಹಿಂಗಾಗೈತೆ, ಎಲ್ಲ ಹಂಗಾಗೈತೆ ಹಿಂಗಾಗೈತೆ, ಅವರೇ ಕಂಪ್ಲೇಂಟ್ ಎಲ್ಲ ಹೇಳ್ತಿದ್ರು.
ಹ್ಞೂ ಹ್ಞೂ
ಈ ಸರಿ ಸರ್ ನೋಡಿ ಅವ್ರಾಗ ಅವರೇ ಈ ಥರ ಮಾಡ್ಕೊಂಡಿದ್ದಾರೆ.
ಎಸ್ ಸರ್, ಆಗಲಿ.